ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ಒಂದು ತೋಟದಲ್ಲಿ, ಬಳ್ಳಾಪುರದಲ್ಲಿ ಒಂದು ತೋಟದಲ್ಲಿದ್ದೀವಿ. ಇದರಲ್ಲಿ ನಾವು ಇವತ್ತು ಕಾಳು ಮೆಣಸನ್ನ ನೀವು ಹೇಗೆ ಕಾಳು ಮೆಣಸು ಬಳ್ಳಿಗಳನ್ನ ಸೆಲೆಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಸಾಧ್ಯವಾದಷ್ಟು ತಿಳ್ಕೊಳ್ಳೋಣ ಇವತ್ತು. ಸೊ ಕಾಳು ಮೆಣಸನ್ನ ಇಲ್ಲಿ ನೋಡ್ಬೋದು, ನಿಮಗೆ ಕೆಳಗಡೆ ಅಂಬು ಬಳ್ಳಿಗಳು ಬಂದಿದೆ, ಮೇಲಿನ ಬಳ್ಳಿಗಳು ಎಳೆ ಬಿದ್ದಿದೆ. ಇದು ಟಾಪ್ ಶೂಟ್ ಅಂತ ಹೇಳ್ತೀವಿ. ಸೊ ಇದು ಹಂಬು ಬಳ್ಳಿಗಳು. ಸೊ ನಿಮ್ಗೆ ಹಂಬು ಬಳ್ಳಿಗಳಲ್ಲೇ ನೋಡ್ಬೋದು ನೀವು, ಹಂಬು ಬಳ್ಳಿಗಳಲ್ಲಿ ಏನಾಗಿದೆ, ಸೈಜ್ ದಪ್ಪ ಇದೆ. ಸೊ ಇದು ಟಾಪ್ ಶೂಟ್ ಅಲ್ಲಿ ಈ ಗಿಡ ಚೆನ್ನಾಗಿರೋದ್ರಿಂದ ಇದರಲ್ಲಿ ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಸೊ ಹೆಚ್ಚಿನ ಆದ್ಯತೆ ನೀವು ಏನು ಕೊಡ್ಬೇಕು ಅಂತ ಹೇಳಿದ್ರೆ ಹಂಬು ಬಳ್ಳಿಗಳು ಏನು ನಿಮಗೆ ಕೆಳಗಡೆ ರನ್ನರ್ಸ್ ಏನ್ ಬಂದಿರ್ತದೆ ಇವನ್ನ ನೀವು ಸೆಲೆಕ್ಟ್ ಮಾಡೋದು ಬಹಳ ಬಹಳ ಉತ್ತಮವಾದದ್ದು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನೋಡಿ, ಈಗಾಗ್ಲೇ ನಿಮಗೆ ರನ್ನರ್ಸ್ ಅಲ್ಲಿ ಚೆನ್ನಾಗಿ ನಿಮಗೆ ಸೈಜು ದಪ್ಪ ಇದೆ ಮತ್ತೆ ಬೇರು ಬಿಟ್ಕೊಂಡಿರುತ್ತೆ. ಇಂಥ ಬಳ್ಳಿಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವು ಪಾಟ್ಗೆ ಹಾಕೊಳ್ಳೋದ್ರಿಂದ ಅಥವಾ ನೀವು ನರ್ಸರಿ ಮಾಡ್ಕೊಳ್ಳೋದ್ರಿಂದ ಬಹಳ ಬೇಗ ಅದಕ್ಕೆ ರೋಗ ರೆಸಿಸ್ಟೆನ್ಸ್ ಚೆನ್ನಾಗಿರ್ತದೆ. ಮತ್ತೆ ಇದರಲ್ಲಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇರ್ತದೆ. ನಿಮಗೆ ಟಾಪ್ ಶೂಟ್ ಅಲ್ಲಿ ನಿಮ್ಗೆ ಅಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇಲ್ಲದೆ ಇರ್ಬೋದು. ಸೊ ಈಗ ಇದನ್ನೇ ತಗೊಳ್ಳೋದಾದ್ರೆ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಸಾಧ್ಯವಾದಷ್ಟು ನೀವು ಹಂಬು ಬಳ್ಳಿಗಳನ್ನ ಏನಿರ್ತದೆ ಈಗ ಇಲ್ಲಿ ಬಂದಿದೆ, ಈ ಹಂಬು ಬಳ್ಳಿಗಳನ್ನ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಒಂದು ವಾರ 15 ದಿನ ಮುಂಚೆನೆ ಈ ತರದ ಬಂದು ಬಳ್ಳಿಗಳನ್ನ ಹೀಗೆ ರೊಟೇಟ್ ಮಾಡಿ ಹೀಗೆ ಸಿಂಬೆ ಆಕಾರದಲ್ಲಿ ಹೀಗೇನೆ ನೀವು ಗಿಡಕ್ಕೆ ಹಾಕಿ ಕಟ್ಟಿ ಒಂದು ವಾರದ ನಂತರ ನೀವು ಕಟ್ಟಿಂಗ್ಸ್ ತಗೊಂಡ್ರೆ ಇದರಲ್ಲಿ ಏನಾಗ್ತದೆ, ಗಿಡದಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ನ ನಾವು ಸಿಂಬೆ ಮಾಡಿರೋದ್ರಿಂದ, ಬಳ್ಳಿನ ಸಿಂಬೆ ಮಾಡಿರೋದ್ರಿಂದ ನ್ಯೂಟ್ರಿಯೆಂಟ್ಸ್ ಎಲ್ಲ ಈ ಗಣ್ಣುಗಳಲ್ಲಿ ಶೇಖರಣೆ ಆಗ್ತಾ ಹೋಗ್ತದೆ. ಸೊ ಗಿಡಕ್ಕೆ ಅವಾಗ ಏನಾಗ್ತದೆ, ಗಿಡಕ್ಕೆ ಒಳ್ಳೆ ತಾಕತ್ ಇರ್ತದೆ, ಬಳ್ಳಿಗೆ ತಾಕತ್ ಬರ್ತದೆ. ಸೊ ಬೆಟ್ಟ ಗಾತ್ರದ ನೀವು ಬಳ್ಳಿಗಳಾದಾಗ ನೀವು ಇದನ್ನ ಸೊ ಕಟ್ಟಿಂಗ್ಸ್ ತಗೊಂಡು ಬೇರೆ ನೀವು ಪಾಟಲ್ಲಿ ಅಥವಾ ನೀವು ಬೇರೆ ಬಳ್ಳಿಗಳನ್ನ ಮಾಡ್ಲಿಕ್ಕೆ ಇದು ಸೂಕ್ತವಾದ ವಿಧಾನ ಅಂತ ಹೇಳ್ಬೋದು. ನಿಮ್ಗೆ ಆದಷ್ಟು ಹಂಬು ಬಳ್ಳಿಗಳು ಏನಿದೆ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ನೀವು ಈ ಹಂಬು ಬಳ್ಳಿಗಳನ್ನ ಇಲ್ಲೇ ಈ ತರ ನೀವು ಸಿಂಬೆ ಮಾಡಿ ಒಂದು ವಾರದ ಮುಂಚೆ ನೀವು ಹೀಗೆ ಕಟ್ಬಿಟ್ಟು, ಸೊ ಒಂದು ವಾರದ ನಂತರ ನೀವು ಕಟ್ಟಿಂಗ್ಸ್ ತಗೊಂಡು ಈ ಮತ್ತೆ ನೀವು ಏನ್ ಕಟ್ಟಿಂಗ್ಸ್ ತಗೊಂಡಿರ್ತೀರಿ ಈ ಬಳ್ಳಿಯಿಂದ, ಸೊ ಅದಕ್ಕೆ ಇನ್ಫೆಕ್ಷನ್ ಆಗ್ದಂಗೆ ಒಂದು COC ಪೇಸ್ಟ್ನ ಸೊ ನೀವು ಆ ಏನ್ ಕಟ್ಟಿಂಗ್ಸ್ ಕಟ್ ಮಾಡಿರ್ತೀರಿ ಆ ಭಾಗಕ್ಕೆ COC ಮಾಡೋದ್ರಿಂದ ಈ ಗಿಡಕ್ಕೆ ಏನು ತಾಯಿ ಗಿಡಕ್ಕೆ ನಿಮಗೆ ರೋಗ ಆಗದಿದ್ದಂಗೆ ಸೊ ನಿಗಾ ವಹಿಸ್ಬೋದು. ಜೊತೆಗೆ ನೀವು ಟಾಪ್ ಶೂಟರ್ ಬರಲ್ಲ ಅಂತೇನಿಲ್ಲ, ಬಟ್ ನಾನು ಹೇಳ್ದಂಗೆ ನೀವು ಸಿಂಬೆ ಮಾಡಿ ಕಟ್ಟಿ ಆಮೇಲೆ ಅದು ಗಿಡ ಒಂದು ಬೆಟ್ಟಗತ್ತರದ ಬಳ್ಳಿ ಆದಾಗ ನೀವು ಸೆಲೆಕ್ಟ್ ಮಾಡೋದ್ರಿಂದ ತುಂಬಾ ಉಪಯುಕ್ತವಾದಂತ ನಿಮಗೆ ರೋಗ ಇಲ್ಲದೆ ಇರೋ ಬಳ್ಳಿಲಿ ಈ ತರ ಕಟ್ಟಿ ನೀವು ತಗೊಳ್ಳೋದ್ರಿಂದ ಬಳ್ಳಿಗಳು ಚೆನ್ನಾಗಿ ಉಳಿತದೆ. ಮತ್ತೆ ನೀವು ಹಾಕಿದಾಗ ಬೇಗ ನಿಮಗೆ ಹತ್ತಲಿಕ್ಕೆ ಅನುಕೂಲ ಆಗ್ತದೆ. ಎಷ್ಟೋ ರೈತರು ಏನ್ ಮಾಡ್ತಾರೆ, ಸೊ ಅಂಬು ಬಳ್ಳಿಗಳನ್ನ ತಗೊಂತಾರೆ, ಡೈರೆಕ್ಟ್ ಆಗಿ ಕಟ್ ಮಾಡಿ ಹತ್ತಿದ್ರು ಹತ್ತುತ್ತೆ. ಬಟ್ ಇನ್ನೂ ನೀವು ಸ್ವಲ್ಪ ಪಾಟಲ್ಲಿ ಹಾಕಿ ನೀವು ಆಮೇಲೆ ಅಥವಾ ನೀವು ಇದಕ್ಕೆ ಹಾಲ್ವಾಣಕ್ಕೆ ನೀವು ಇದು ಮಾಡೋದ್ರಿಂದ, ಹಬ್ಸೋದ್ರಿಂದ ಬಹಳ ಬೇಗ ಹತ್ಕೊಳ್ಳುತ್ತೆ.